ಲೋಕಸಭೆಯ ಕೊನೆಯ ಅಧಿವೇಶನದಲ್ಲಿ, ಅಂದರೆ 2.0 ಸರ್ಕಾರ, ಮೋದಿ ಸರ್ಕಾರ ಏನಿದೆಯಲ್ಲ ಅದರ ಕೊನೆಯ ಅಧಿವೇಶನ ಮತ್ತು ನರೇಂದ್ರ ಮೋದಿ ಅವರ ಕೊನೆಯ ಭಾಷಣ, ಈ ಪೀರಿಯಡ್ನ ಕೊನೆಯ ಭಾಷಣ. ಇಡೀ ದೇಶವೇ ಕಾಯ್ತಾ ಇರುವಂತಹ ಬಹು ನಿರೀಕ್ಷಿತ ಭಾಷಣ. ರಾಷ್ಟ್ರಪತಿಗಳ ಭಾಷಣದ ಮೇಲೆ ವಂದನಾ ನಿರ್ಣಯವನ್ನ ಕೂಡ ಮಾಡಲಾಗತ್ತೆ. ಭಾಷಣದ ಮೇಲಿನ ಚರ್ಚೆಗೆ ಪ್ರಧಾನಿ ಮೋದಿ ಉತ್ತರವನ್ನ ಕೂಡ ನೀಡಲಿದ್ದಾರೆ. ಈ ಅವಧಿಯ ಕೊನೆಯ ಭಾಷಣದಲ್ಲಿ ಹಾಗಾದ್ರೆ ಏನಿರುತ್ತೆ? ಎಲೆಕ್ಷನ್ಗೆ ರಣಕಹಳೆಯನ್ನ ಮೊಳಗಿಸ್ತಾರ ಪ್ರಧಾನಿ ನರೇಂದ್ರ ಮೋದಿ ಅವರು? ಸರ್ಕಾರದ ಸಾಧನೆ, ಆರ್ಥಿಕ ಪ್ರಗತಿಯ ಕುರಿತು ವಿವರಣೆಯನ್ನ ನೀಡಲಿದ್ದಾರೆ. ಪ್ರತಿಪಕ್ಷಗಳ ಮೇಲೆ ಭಾರಿ ವಾಕ್ಪ್ರಹಾರದ ನಿರೀಕ್ಷೆ ಕೂಡ ಇದೆ. ವಿಪಕ್ಷಗಳ ಆರೋಪಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಏನ್ ಹೇಳ್ತಾರೆ? ಎಲ್ಲ ಕುತೂಹಲ ಇದೆ. ಇಡೀ ದೇಶದ ಚಿತ್ತ ಇವತ್ತು ಪ್ರಧಾನಿ ನರೇಂದ್ರ ಮೋದಿಯವರ ಭಾಷಣದ ಮೇಲೆ ಇದೆ. ಇವತ್ತು ಚಿತ್ತ ಇದೆ, ಏನ್ ಮಾತಾಡಬಹುದು ಅನ್ನೋ ಕುತೂಹಲ ಇದೆ. ನರೇಂದ್ರ ಮೋದಿಯವರ 2.0 ಸರ್ಕಾರದ ಅಧಿವೇಶನದ ಕೊನೆಯ ಅಧಿವೇಶನದ ಕೊನೆಯ ಮಾತುಗಳು, ಇದರಲ್ಲಿ ಯಾವೆಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡಬಹುದು ಪ್ರಧಾನಿ ನರೇಂದ್ರ ಮೋದಿ ಅವರು ಅನ್ನೋದು ಕುತೂಹಲ ಇದೆ. ಚುನಾವಣೆಯನ್ನು ಕೇವಲ 1-2 ತಿಂಗಳಲ್ಲಿರೋದ್ರಿಂದ ಈ ಭಾಷಣ ಬಹಳ ನಿರೀಕ್ಷೆಯನ್ನ ಮೂಡಿಸಿದೆ. ಲೋಕಸಭೆಯ ಕೊನೆ ಅಧಿವೇಶನದಲ್ಲಿ, ಈ ಬಾರಿಯ ಅಧಿವೇಶನದಲ್ಲಿ ಮೋದಿಯವರ ಭಾಷಣ. ಇವತ್ತಿನ ಮೋದಿಯವರ ಭಾಷಣದ ಮೇಲೆ ಎಲ್ಲರ ಚಿತ್ತ ಇದೆ, ನಿರೀಕ್ಷೆ ಇದೆ, ಏನು ಮಾತಾಡಬಹುದು ಅನ್ನುವಂತಹ ಒಂದು ನಿರೀಕ್ಷೆ ಇದೆ. ಹಾಗಾಗಿ ಬಹಳ ಕುತೂಹಲ ಕೆರಳಿಸಿದೆ, ಯಾವ ವಿಚಾರಗಳ ಬಗ್ಗೆ ಮಾತಾಡಬಹುದು. ಮತ್ತೆ ಈಗ ಪ್ರತಿಪಕ್ಷಗಳ ಒಂದಷ್ಟು ಹೇಳಿಕೆಗಳು ಏನಿದೆ ಅದೆಲ್ಲದಕ್ಕೂ ಕೂಡ ಉತ್ತರವನ್ನು ಕೊಡಬಹುದು ಅಂತ ಕಾಣಿಸುತ್ತೆ ಇವತ್ತಿನ ಭಾಷಣದಲ್ಲಿ. ಒಂದು ಇಲೆಕ್ಷನ್ ಕೂಡ ಹತ್ತಿರ ಇರೋದ್ರಿಂದ ಪ್ರತಿಪಕ್ಷಗಳಿಗೆ ಸರಿಯಾದ ಉತ್ತರವನ್ನ ಕೊಡಬೇಕಾಗತ್ತೆ. ಆ ನಿಟ್ಟಿನಲ್ಲೂ ಕೂಡ ಇವತ್ತಿನ ಭಾಷಣ ಕುತೂಹಲ ಕೆರಳಿಸಿದೆ.
ಇದಕ್ಕೆ ಸರ್ಕಾರದ ಸಾಧನೆಯ ಬಗ್ಗೆ ಈ 5 ವರ್ಷದಲ್ಲಿ, ಎರಡನೇ ಅವಧಿಯ 5 ವರ್ಷ ಏನಿದೆಯಲ್ಲ, ಈ ಸಾಧನೆ ಬಗ್ಗೆ ಕೂಡ ಮಾತನಾಡುವ ಸಾಧ್ಯತೆ ಇದೆ ಇವತ್ತು. ಸರ್ಕಾರದ ಏನೇನು ಸಾಧನೆಗಳು ಮಾಡಿದ್ದೀವಿ ಅಂತ ಹೇಳಿ, ಯಾಕಂದ್ರೆ ಬಜೆಟ್ ಕೂಡ ಮಂಡನೆಯಾಗಿರೋದ್ರಿಂದ ಮಧ್ಯಂತರ ಬಜೆಟು, ಮುಂದಿನ ಯೋಜನೆಗಳು ಮತ್ತೆ ಇಲ್ಲಿಯವರೆಗೆ ಆದಂತಹ ಕೆಲವು ಯೋಜನೆಗಳ ಬಗ್ಗೆ, ಸರ್ಕಾರ ಏನು ಕೊಟ್ಟಿದೆ ದೇಶಕ್ಕೆ ಅನ್ನೋದ್ರ ಬಗ್ಗೆ, ಸಾಧನೆಯ ಬಗ್ಗೆ, ನಿರೀಕ್ಷೆಗಳ ಬಗ್ಗೆ, ಹಣಕಾಸಿನ ಬಗ್ಗೆ, ಸಾಕಷ್ಟು ವಿಚಾರಗಳ ಬಗ್ಗೆ ಇವತ್ತು ಪ್ರಧಾನಿ ನರೇಂದ್ರ ಮೋದಿಯವರು ಮಾತನಾಡುವ ಸಾಧ್ಯತೆ ಕಾಣಿಸ್ತಾ ಇದೆ. ಹಾಗಾಗಿ ಪ್ರತಿಯೊಬ್ಬರ ಚಿತ್ತ ಇವತ್ತಿನ ಸದನದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಭಾಷಣದ ಮೇಲೆ ಇದೆ, ಏನು ಮಾತಾಡಬಹುದು ಅಂತ. ಇನ್ನು ಕೆಲವೇ ಹೊತ್ತಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಕಲಾಪದಲ್ಲಿ ಭಾಷಣವನ್ನ ಮಾಡಲಿದ್ದಾರೆ. ಕೆಲವೇ ಹೊತ್ತಿನಲ್ಲಿ ಒಬ್ಬೊಬ್ಬರೇ ಮಾತಾಡ್ತಾ ಇದ್ದಾರೆ. ಇನ್ನು ಇದಾದ ನಂತರ ನರೇಂದ್ರ ಮೋದಿ ಅವರು ಮಾತನಾಡ್ತಾರೆ. ನೇರ ದೃಶ್ಯಾವಳಿಗಳನ್ನು ನೋಡ್ತಾ ಇದ್ರಿ. ಕಲಾಪದ ಅಂತಿಮ ದಿನ, ಈ ಅಧಿವೇಶನ 2 ಅಂದ್ರೆ ಈ ಪ್ರಧಾನಿ ನರೇಂದ್ರ ಮೋದಿಯವರ ಎರಡನೇ ಅವಧಿಯ ಸರ್ಕಾರದ ಕೊನೆಯ ಅಧಿವೇಶನ, ಈ ಕೊನೆಯ ಅಧಿವೇಶನದ ಕೊನೆಯ ದಿನ. ಎಸ್, ಪ್ರಧಾನಿ ನರೇಂದ್ರ ಮೋದಿ ಅವರು ಈಗ ಕಲಾಪಕ್ಕೆ ಆಗಮಿಸಿದ್ದಾರೆ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ತಮ್ಮ ಭಾಷಣವನ್ನ ಆರಂಭಿಸಲಿದ್ದಾರೆ. ಪ್ರಹ್ಲಾದ್ ಜೋಶಿ.